ಪ್ರತಿ 12 ವರ್ಷಗಳಿಗೊಮ್ಮೆ ನಡೆಯುವ ಕುಂಭಮೇಳ ದೇಶದ ಮೂಲೆ ಮೂಲೆಗಳಿಂದ ಸಾಧು ಸನ್ಯಾಸಿಗಳನ್ನು ಸೆಳೆಯುತ್ತೆ. ಅದರಲ್ಲೂ ಮುಖ್ಯವಾಗಿ ಅಘೋರಿಗಳು ಮತ್ತು ನಾಗಾ ಸಾಧುಗಳು ಎಲ್ಲ ಜನಸಾಮಾನ್ಯರ ಪಾಲಿಗೆ ದೊಡ್ಡ ಅಟ್ರಾಕ್ಷನ್. ಜನರಿಗೆ ಅವರ ಬಗ್ಗೆ ಸದಾಕಾಲ ಒಂದು ಕುತೂಹಲ ಇದ್ದೇ ಇದೆ. ಆದರೆ ಶಂಭೋ ಶಂಕರ ಅಂತ ಭಜಿಸೋದು ಪುರುಷರು ಮಾತ್ರ ಅಲ್ಲ, ವೈರಾಗ್ಯ ಕೂಡ ಪುರುಷ ಮಾತ್ರರ ಸ್ವತ್ತೇನಲ್ಲ. ನಾಗಾ ಸಾಧುಗಳಾಗಿ ಮಹಿಳಾ ಸನ್ಯಾಸಿನಿಯರು ಕೂಡ ಇರುತ್ತಾರೆ ಅನ್ನೋದು ಕುಂಭಮೇಳಕ್ಕೆ ಹೋದವರಿಗೆ ಅಥವಾ ಅದನ್ನು ಗಮನಿಸಿದವರಿಗೆ ಈಗಾಗಲೇ ಗೊತ್ತಿರಬಹುದು. ನಾಗಾ ಸಾಧುಗಳು ಅಂದರೆ ಮೈ ಮೇಲೆ ಬಟ್ಟೆನೇ ಧರಿಸದೆ ಬರೀ ಬೂದಿಯನ್ನೇ ಮೈತುಂಬ ಬಳಿದುಕೊಂಡು ಜನ ತಮ್ಮ ಬಗ್ಗೆ ಏನಂತಾರೆ ಅನ್ನೋದರ ಬಗ್ಗೆ ಸ್ವಲ್ಪನೂ ಯೋಚನೆ ಮಾಡದೆ ಸದಾ ಶಿವನ ಧ್ಯಾನದಲ್ಲಿ ಮಗ್ನರಾಗಿರುವವರು. ಮಹಿಳಾ ನಾಗಾ ಸಾಧುಗಳದ್ದು ಕೂಡ ಮೂಲತತ್ವ ಅದೇ, ಸದಾ ಶಿವನ ಧ್ಯಾನ. ಆದರೆ ಅವರು ಮುಟ್ಟಿನ ಸಮಯದಲ್ಲಿ ಏನು ಮಾಡ್ತಾರೆ ಅನ್ನೋ ಸಂಶಯ ಕೆಲವರಿಗಾದರೂ ಬಂದೇ ಬಂದಿರುತ್ತೆ. ಆ ಸಂಶಯವನ್ನ ಇನ್ನು ಸ್ವಲ್ಪವೇ ಹೊತ್ತಲ್ಲಿ ಈ ವಿಡಿಯೋದಲ್ಲಿ ನಿವಾರಣೆ ಮಾಡ್ತೀವಿ. ಆದರೆ ಅದಕ್ಕಿಂತ ಮೊದಲು ನಾಗಾ ಸಾಧುಗಳು ಹೇಗಿರ್ತಾರೆ, ಏನೆಲ್ಲ ಮಾಡ್ತಾರೆ ಮತ್ತು ಅವರ ರೀತಿ ರಿವಾಜುಗಳು ಏನೇನು ಅನ್ನೋದನ್ನ ತಿಳಿದುಕೊಳ್ಳಲೇಬೇಕು. ನಾಗಾ ಸಾಧುವಾಗಲು ಇರುವ ಮೂಲ ಅರ್ಹತೆ ಅಂದರೆ ಅದು ದೇವರ ಮೇಲಿನ ಶ್ರದ್ಧೆ ಹಾಗೂ ಕಠಿಣ ಬ್ರಹ್ಮಚರ್ಯ. ನಿರಂತರ 10-12 ವರ್ಷ ಕಠಿಣ ಬ್ರಹ್ಮಚರ್ಯವನ್ನು ಪಾಲಿಸಿದ ಮೇಲೇನೆ ಅವರಿಗೆ ಪರಿಪೂರ್ಣ ನಾಗಸಾಧುವಾಗಲು ದೀಕ್ಷೆ ಕೊಡಲಾಗುತ್ತೆ. ನಾಗಾ ಸಾಧುವಾಗಿ ದೀಕ್ಷೆ ಪಡೆಯೋದು ಅಂತ ಹೇಳಿದರೆ ತನ್ನ ಅದುವರೆಗಿನ ಜೀವನವನ್ನು ಪೂರ್ತಿ ತ್ಯಾಗ ಮಾಡಿ ತನ್ನ ಅಸ್ತಿತ್ವವನ್ನೇ ಸಂಪೂರ್ಣ ಕಳೆದುಕೊಂಡು ಹೊಸ ವ್ಯಕ್ತಿಯಾಗೋದು. ಅಂದರೆ ನಾಗಾ ಸಾಧುವಾಗೋಕೆ ಮೊದಲು ಇದ್ದಂತಹ ಆ ವ್ಯಕ್ತಿ ದೀಕ್ಷೆ ಪಡೆದ ಮೇಲೆ ಸತ್ತೇ ಹೋಗಿದ್ದಾನೆ ಅಂತ ಅರ್ಥ. ಈ ಪ್ರಕ್ರಿಯೆ ಆರಂಭವಾಗೋದೇ ಪಿಂಡ ಪ್ರದಾನದ ಮೂಲಕ. ನಾವು ಜನಸಾಮಾನ್ಯರು ಪಿಂಡ ಪ್ರದಾನ ಮಾಡೋದು ಅಂದರೆ ನಮ್ಮನ್ನ ಬಿಟ್ಟು ಅಗಲಿರುವ ನಮ್ಮ ಹಿರಿಯರಿಗೆ, ಹಾಗೇನೆ ನಮಗೆ ಪಿಂಡ ಪ್ರದಾನ ಮಾಡೋದು ನಮ್ಮ ಮುಂದಿನ ಪೀಳಿಗೆ. ಆದರೆ ಸನ್ಯಾಸಿ ಅಥವಾ ಸನ್ಯಾಸಿನಿಯರಿಗೆ ಅವರ ನಂತರ ಅವರ ವಂಶಜರೇ ಇರೋದಿಲ್ಲ. ಆದರೆ ಅವರಿಗೂ ಪಿಂಡ ಪ್ರದಾನ ಅನ್ನೋದು ಇದ್ದೇ ಇದೆ. ಯಾಕಂದ್ರೆ ಪಿಂಡ ಪ್ರದಾನ ಇರೋದು ಆತ್ಮಕ್ಕೆ, ಅದನ್ನ ಮಾಡೋದು ಬೇರೆ ಯಾರೂ ಅಲ್ಲ, ಸ್ವತಃ ಅವರೇ ಮಾಡಿಕೊಳ್ಳುವಂಥದ್ದು. ಅಂದರೆ ಸನ್ಯಾಸ ದೀಕ್ಷೆ ಪಡೆಯುವ ಮುನ್ನ ಅವರು ಮೊದಲಿಗೆ ತಮ್ಮೆಲ್ಲ ಹಿರಿಯರಿಗೆ ಪಿಂಡ ಪ್ರದಾನ ಮಾಡ್ತಾರೆ. ಆ ನಂತರ ತಮಗೆ ತಾವೇ ಪಿಂಡ ಪ್ರದಾನ ಮಾಡಿಕೊಳ್ಳೋದು ನಾಗಾ ಸಾಧುಗಳ ಸಂಪ್ರದಾಯ. ಅದು ಕೂಡ ಪ್ರತಿ ವರ್ಷ ಮಾಡುವ ಪ್ರಕ್ರಿಯೆ ಏನಲ್ಲ, ದೀಕ್ಷೆ ಸ್ವೀಕರಿಸುವ ವೇಳೆಯಲ್ಲಿ ಇಡೀ ಜೀವಿತಾವಧಿಯಲ್ಲಿ ಒಂದೇ ಬಾರಿ ನಡೆಸುವ ಪ್ರಕ್ರಿಯೆ ಅದು. ಈ ಎಲ್ಲ ಪ್ರಕ್ರಿಯೆಗಳು ಅವರವರ ಅಖಾಡಗಳಲ್ಲಿ ನಡೆಯುತ್ತೆ. ಅಂದಹಾಗೆ ಅಖಾಡ ಅನ್ನೋ ಪದ ಅಖಂಡ ಅನ್ನುವ ಸಂಸ್ಕೃತ ಮೂಲದಿಂದ ಬಂದದ್ದು. ಅಖಂಡ ಅಂದರೆ ಇಡಿಯಾಗಿ ಇರುವಂಥದ್ದು, ಒಟ್ಟಾಗಿ ಬೇರ್ಪಡಿಸೋಕೆನೇ ಆಗದೇ ಇರುವಂಥದ್ದು ಅನ್ನೋ ಅರ್ಥ.
ನಾಗಾ ಸಾಧುಗಳಲ್ಲಿ ಹಲವು ಪಂಥಗಳ ಹಲವು ಚಿಂತನೆಗಳ ಅಖಾಡಗಳಿವೆ. ಜುನಾ ಅಖಾಡ, ಮಹಾನಿರ್ವಾಣಿ ಅಖಾಡ, ಕುಷ್ಟಿ ಅಖಾಡ, ವೈಷ್ಣವ ಅಖಾಡ, ದಿಗಂಬರ ಅಖಾಡ ಅಂತ ಹತ್ತು ಹಲವು ಪರಂಪರೆಗಳು. ಈ ಅಖಾಡಗಳೇ ನಾಗಾ ಸಾಧುಗಳಿಗೆ ಧಾರ್ಮಿಕ ಶಿಕ್ಷಣವನ್ನು ಕೊಡುತ್ತೆ. ವಸತಿ ವ್ಯವಸ್ಥೆಯನ್ನು ಮಾಡೋದು ಕೂಡ ಈ ಅಖಾಡಗಳೇ. ಹಾಗೆಯೇ ಸಾಧುಗಳು ಅವರ ಸಾಧು ಧರ್ಮವನ್ನು ಬಿಟ್ಟು ನಡೆದರೆ ಅವರನ್ನು ಶಿಕ್ಷಿಸುವಂತಹ ಕೆಲಸವನ್ನು ಮಾಡುವ ಜವಾಬ್ದಾರಿಯೂ ಕೂಡ ಇರೋದು ಅಖಾಡಗಳ ಮೇಲೇನೆ. ಸಣ್ಣ ಪುಟ್ಟ ತಪ್ಪುಗಳಿಗೇನೋ ಅಖಾಡಗಳೇ ಶಿಕ್ಷೆಯನ್ನು ನೀಡುತ್ತೆ. ಆದರೆ ಕೊಲೆಯಂತಹ ಹೀನ ಕೃತ್ಯಗಳಲ್ಲಿ ತೊಡಗಿದರೆ ಅವರನ್ನ ದೇಶದ ನ್ಯಾಯ ವ್ಯವಸ್ಥೆಯ ಸುಪರ್ದಿಗೆ ಒಪ್ಪಿಸೋದು ಕೂಡ ಈ ಅಖಾಡಗಳೇ. ಇಷ್ಟೆಲ್ಲ ಅಖಾಡಗಳಲ್ಲಿರುವ ಏಕರೂಪತೆಗಳು. ಆದರೆ ಒಂದು ಅಖಾಡದಿಂದ ಮತ್ತೊಂದು ಅಖಾಡಕ್ಕೆ ದೀಕ್ಷೆ ಸ್ವೀಕರಿಸುವ ಪದ್ಧತಿ ಮತ್ತು ಪ್ರಕಾರಗಳಲ್ಲಿ ಸ್ವಲ್ಪ ಭಿನ್ನತೆಗಳಿವೆ. ಆದರೆ ಎಲ್ಲ ನಾಗಾ ಪರಂಪರೆಗಳ ಮೂಲ ಸೂತ್ರ ಒಂದೇ. ಅದೇನೆಂದರೆ ಅದುವರೆಗೂ ಇದ್ದ ಜೀವನದ ಸಂಪೂರ್ಣ ತ್ಯಜಿಸುವಿಕೆ. ಆದರೆ ಅದಕ್ಕೆ ಗುರುವಿನ ಅನುಮತಿ ಇಲ್ಲದೆ ಸಾಧ್ಯವಾಗೋದಿಲ್ಲ. ಹಾಗಾಗಿ ನಾಗಾ ಸಾಧುವಾಗೋಕೆ ಬಯಸುವ ಪುರುಷನೇ ಇರಲಿ ಅಥವಾ ಮಹಿಳೆಯೇ ಆಗಿರಲಿ, ಮೊದಲು ಒಂದು ಅಖಾಡಕ್ಕೆ ಸೇರ್ಪಡೆಗೊಳ್ಳಬೇಕು. ನಂತರ ಅಲ್ಲಿ ಗುರುವಾಗಿ ಸ್ವೀಕರಿಸಿದವರ ಅಧೀನದಲ್ಲಿರಬೇಕು. ಆತ ಅಥವಾ ಆಕೆಯ ಆಜ್ಞೆಯಂತೆ ನಡೆದುಕೊಳ್ಳಬೇಕು. ಹೀಗೆ ಕೆಲವು ವರ್ಷ ಅವರನ್ನು ಗಮನಿಸಿದ ಮೇಲೆ ದೀಕ್ಷೆಗಾಗಿ ಬಂದ ವ್ಯಕ್ತಿ ನಿಜಕ್ಕೂ ಸನ್ಯಾಸಕ್ಕೆ ಯೋಗ್ಯ ಅಂತ ಅನಿಸಿದರೆ ಮಾತ್ರವೇ ಆತನಿಗೆ ಅಥವಾ ಆಕೆಗೆ ದೀಕ್ಷೆಯನ್ನು ಕೊಡಲಾಗುತ್ತೆ. ದೀಕ್ಷೆ ಸ್ವೀಕರಿಸುವಾಗ ದೀಕ್ಷಾರ್ಥಿಗೆ ಮೊದಲು ಸ್ನಾನವಾಗಿ ಆ ನಂತರ ಸರ್ವಾಂಗ ಕ್ಷೌರ ಮಾಡಲಾಗುತ್ತೆ. ನಾಗ ಸಾಧುವಾಗೋಕೆ ಬಯಸುವ ಪುರುಷರೇ ಆಗಿರಲಿ ಅಥವಾ ಮಹಿಳೆಯರೇ ಆಗಿರಲಿ, ತಲೆ ಬೋಳಿಸಿಕೊಂಡು ನಂತರ ತಮಗೆ ತಾವೇ ಪಿಂಡ ಪ್ರದಾನ ಮಾಡಿಕೊಳ್ಳಬೇಕು. ಅದಾದ ಮೇಲೆ ಮಹಿಳಾ ನಾಗಸಾಧುಗಳು ಕೂಡ ಇಡೀ ದಿನ ದೇವರ ಹೆಸರನ್ನ ಜಪಿಸ್ತಾರೆ. ಪುರುಷರಂತೆ ಮಹಿಳಾ ನಾಗಸಾಧುಗಳು ಕೂಡ ಶಿವನನ್ನೇ ಪೂಜಿಸ್ತಾರೆ. ಅಂದರೆ ನಾಗಸಾಧುವಾಗಿ ದೀಕ್ಷೆ ಪಡೆದುಕೊಂಡ ಮಹಿಳೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಶಿವನನ್ನ ಜಪಿಸ್ತಾಳೆ, ಸಂಜೆ ದತ್ತಾತ್ರೇಯನನ್ನ ಪೂಜಿಸ್ತಾಳೆ. ನಾಗಸಾಧುಗಳು ಸಾಮಾನ್ಯವಾಗಿ ಊಟ ಮಾಡುವಂಥದ್ದು ಸಂಜೆಯ ಹೊತ್ತಿನಲ್ಲಿ. ಊಟವಾದ ಮೇಲೆ ಆಕೆ ಮತ್ತೆ ಶಿವನ ಧ್ಯಾನದಲ್ಲಿ ಮಗ್ನಳಾಗ್ತಾಳೆ. ಅಂದಹಾಗೆ ಊಟ ಅಂದರೆ ಮಹಿಳಾ ಸಾಧುಗಳಿಗೂ ಹಣ್ಣುಗಳು, ಬೇರುಗಳು ಹಾಗೂ ಹಲವು ಬಗೆಯ ಗಿಡಮೂಲಿಕೆಗಳು. ಅಗತ್ಯ ಬಿದ್ದರೆ ಅವರು ಮಾಂಸಾಹಾರವನ್ನು ಸೇವಿಸ್ತಾರೆ. ನಾಗಾ ಸಾಧುಗಳು ಯಾವುದೇ ಆಹಾರ ಸೇವಿಸುವುದಾದರೂ ಅದು ಜೀವಂತವಾಗಿರೋಕೆ ಸೇವಿಸೋದೇ ವಿನಃ ರುಚಿಗಾಗಿ ಅಲ್ಲ. ಅಲ್ಲದೆ ಆಹಾರಕ್ಕಾಗಿ ಅವರು ದುಡಿಮೆಗೆ ಇಳಿಯುವಂತೇನೂ ಇಲ್ಲ. ಯಾಕಂದ್ರೆ ಯಾವ ಆಹಾರ ತಿಂತಾರೆ ಅನ್ನೋದು ಅವರಿಗೆ ಮುಖ್ಯವಲ್ಲ. ಅದು ಒಂದೋ ಅವರಿಗೆ ದಾರಿ ಮಧ್ಯೆ ನೈಸರ್ಗಿಕವಾಗಿ ಸಿಗುವಂಥದ್ದು ಅಥವಾ ಜನರೇ ಭಿಕ್ಷೆ ಹಾಕಿರುವಂಥದ್ದು.
ನಾಗಾ ಸಾಧುಗಳಿಗೆ ಭಸ್ಮವೇ ಅವರ ವಸ್ತ್ರ. ಅದಲ್ಲದೆ ಬೇರೆ ಯಾವುದೇ ಬಟ್ಟೆ ಧರಿಸುವುದಿದ್ರೂ ಅದು ಹೊಲಿಗೆ ಹಾಕದ ವಸ್ತ್ರಗಳೇ ಆಗಿರಬೇಕು. ಆದರೆ ಮಹಿಳಾ ಸಾಧುಗಳು ಸಂಪೂರ್ಣ ವಿವಸ್ತ್ರಧಾರಿಗಳಲ್ಲ. ಅದರಲ್ಲೂ ಸಾರ್ವಜನಿಕವಾಗಿ ಅವರಿಗೆ ವಿವಸ್ತ್ರವಾಗಿ ಓಡಾಡಲು ಅಖಾಡ ಅವಕಾಶ ಮಾಡಿಕೊಡೋದಿಲ್ಲ. ದೀಕ್ಷೆ ಪಡೆದು ನಾಗಾ ಸಾಧುಗಳಾದ ಮಹಿಳೆಯರು ಹೊಲಿಗೆ ಹಾಕದ ಕೇಸರಿ ವಸ್ತ್ರವನ್ನೇ ಧರಿಸ್ತಾರೆ. ಹಾಗೆಯೇ ಹಣೆಯ ಮೇಲೆ ತಿಲಕ ಇಡೋದು ಪುರುಷರಿಗೆ ಭಸ್ಮಧಾರಣೆಯಂತೆ ಅವರ ಸನ್ಯಾಸತ್ವದ ಒಂದು ಭಾಗ. ಮಹಿಳಾ ಸಾಧುಗಳಿಗೆ ಅವರ ವಾಸಕ್ಕಾಗಿ ಪ್ರತ್ಯೇಕ ಅಖಾಡಗಳನ್ನು ವ್ಯವಸ್ಥೆ ಮಾಡಲಾಗುತ್ತೆ. ಅಲ್ಲದೆ ಮೊದಲೇ ಹೇಳಿದ ಹಾಗೆ ಮಹಿಳಾ ನಾಗಾ ಸಾಧುಗಳು ಆಡಂಬರವಿಲ್ಲದ ಕೇಸರಿ ಬಟ್ಟೆಯನ್ನು ಧರಿಸ್ತಾರೆ. ಮುಟ್ಟಿನ ಸಂದರ್ಭಗಳಲ್ಲಿ ಕೂಡ ಅವರಿಗೆ ಅದೇ ವಸ್ತ್ರ. ಆದರೆ ಆ ಸಂದರ್ಭದಲ್ಲಿ ಮಾತ್ರ ಗಂಗಾ ಸ್ನಾನದ ಅವಕಾಶ ಅವರಿಗೆ ಇರೋದಿಲ್ಲ. ಕುಂಭಮೇಳದ ಸಂದರ್ಭದಲ್ಲಿ ಕೂಡ ಮುಟ್ಟಾದ ವೇಳೆಯಲ್ಲಿ ಅವರು ಪ್ರತ್ಯೇಕವಾಗಿದ್ದು ನಂತರ ಗಂಗೆಯನ್ನ ಮೊದಲಿಗೆ ತಲೆಗೆ ಪ್ರೋಕ್ಷಣೆ ಮಾಡಿಕೊಂಡು ಅನಂತರ ಗಂಗಾ ಸ್ನಾನ ಮಾಡ್ತಾರೆ. ಇವಿಷ್ಟು ನಾಗಾ ಸಾಧುಗಳ ಬಗೆಗಿನ ಮೇಲ್ಮಟ್ಟದ ವಿವರ. ಆಳಕ್ಕೆ ಇಳಿತಾ ಹೋದರೆ ಆಧ್ಯಾತ್ಮದ ಉಚ್ಪ್ರಾಯದಲ್ಲಿ ಇರುವ ಅವರ ಜೀವನ ನಮಗೆ ನಿಮಗೆ ಹುಚ್ಚುತನದಂತೆ ಕಂಡರೂ ಆಶ್ಚರ್ಯವಿಲ್ಲ.